ಹಲೋ ಎಲ್ರಿಗೂ, welcome back to my YouTube channel. So ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಫಸ್ಟು ನಾವು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಹಾಗೆ ನಾನು ಹೊರಗಡೆ ಬಂದೆ. ಹೊರಗಡೆ ನೋಡಿದ್ರೆ ಆಗಲೇ ದಾಸವಾಳ ಹೂವು ಅರಳಿತ್ತು. ಕಲರ್ ಅಂತೂ ತುಂಬ ಸೂಪರಾಗಿತ್ತು. ಹಾಗೆ ನೋಡಿದ್ರೆ ಮೋಡನೂ ಮುಚ್ಕೊಂಡಿತ್ತು. ಸೊ ನಾನು ನೈಟೇ ಅಂದ್ಕೊಂಡಂಗೆ ಇವತ್ತು ತರಕಾರಿ ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಇವಾಗ ಬೆಳಗ್ಗೆ ಎದ್ದು ನಾನು ತರಕಾರಿನೆಲ್ಲ ಹೆಚ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ಹುರುಳಿಕಾಯಿ ಮತ್ತು ಕ್ಯಾರೆಟು, ನೂಕೋಲನ ವೆಜಿಟೇಬಲ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ನಾನು ಇವಾಗ ಫಸ್ಟು ಜಾರ್ಗೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆ ಬಂದು ನಾನು ಇಲ್ಲಿ ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎರಡು ಡಿವೈಡ್ ಮಾಡಿ ತೊಗೊಂಡಿದ್ದೀನಿ. ಎರಡರಿಂದ ಇಲ್ಲಿ 10 ಮೆಣಸಿನ್ಕಾಯಿ ಇದೆ. ಇದಕ್ಕೆ ನಾನು ಚಕ್ಕೆ ಹಾಕ್ಕೊತಾ ಇದ್ದೀನಿ, ಹಾಗೆ ಲವಂಗ ಕೂಡ ಹಾಕ್ಕೊತಾ ಇದ್ದೀನಿ.
ಮೊನ್ನೆ ಹುರ್ದಿದ್ದೀನಿ ಯಾಕೆ?
ಆ್ಯಂಡ್ ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ನನ್ನ ಕೈಯಲ್ಲಿ ಒಂದು ಇಡಿಯಷ್ಟು ಬೆಳ್ಳುಳ್ಳಿಯನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಇಂಚಷ್ಟು ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು.
ತಲೆ ಕೆಡಿಸ್ಬೇಡ್ರಿ ನನಗೆ. ನಾನು ಅಡುಗೆ ಮಾಡಬೇಕಾ ಬೇಡವಾ?
ಆ್ಯಂಡ್ ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ನಾವು ಗ್ರೈಂಡ್ ಮಾಡ್ಕೋಬೇಕು, ರುಬ್ಕೋಬೇಕು ಚೆನ್ನಾಗೆ. ಅಂದರೆ ಜಾಸ್ತಿ ರುಬ್ಕೊಳ್ಳೋದು ಬೇಡ, ಸ್ವಲ್ಪ ತರಿಯಾಗಿರಲಿ, ಈ ಥರ ಇದ್ದರೆ ಸಾಕಾಗುತ್ತೆ. ಸೊ ಇದಕ್ಕೆ ನಾನಿವಾಗ ಪುದೀನ ಕೊತ್ತಂಬರಿನೂ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊತೀನಿ, ನೈಸಾಗಿ ಫೈನ್ ಪೇಸ್ಟ್ ಮಾಡ್ಕೊತೀನಿ. ಸೊ ಫೈನ್ ಪೇಸ್ಟ್ ಮಾಡಿದ್ಮೇಲೆ ನಾನು ಈಗ ಕಂಪ್ಲೀಟಾಗಿ ಅದಕ್ಕೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೋಬೇಕು.
ಹೋಗು, ಏನಾಗಲ್ಲ, ಹೋಗು ಅಂತ ಹೇಳ್ದೆ ನಾನು. ಚಚ್ಚಾಕ್ಬಿಡ್ತೀನಿ.
ನಮ್ಮನೆ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ, ಪುದೀನ ಎಲ್ಲ ಕಡೆ ತುಂಬ ಚೆನ್ನಾಗಿ ಬಂದಿದೆ. ಅದು ಘಮ ಅಂತೂ ಇನ್ನೂ ಸೂಪರಾಗಿದೆ. ಒಂದು ಕಡೆ ತುಂಬ ಚೆನ್ನಾಗಿ ಚಿಗುರಿದೆ, ಒಂದು ಕಡೆ ತುಂಬ ಚೆನ್ನಾಗಿ ಒಣಗೋಗಿದೆ. ಕಿತ್ಕೊಳ್ಳೋಣ ಅಂತಂದರೆ ಗಿಡದಿಂದ ಕಿತ್ಕೊಳ್ಳೋಕೆ ಮನಸ್ಸೇ ಬರಲ್ಲ, ಹಾಗೆ ಬಿಟ್ಟರೆ ಒಣಗೋಗುತ್ತಲ್ಲ ಅಂತ ಹೊಟ್ಟೆ ಎಲ್ಲ ಹುರಿಯುತ್ತೆ.
ಇವಾಗ ಬಂದ್ಬಿಡುತ್ತೆ ಅಲ್ಲಿ.
ಇನ್ನೇನು ಮಾಡೋದು, ಹಾಗೆ ಬಿಡೋದು ಅಂತ ಹೇಳಿ ನಾನು ಸುಮ್ಮನೆ ಆಗ್ತೀನಿ. ಸೊ ಹಾಗೆ ಇನ್ನೊಂದು ಕಡೆ ನಾನು ಇವಾಗ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ ಅಷ್ಟು ಹೆಚ್ಕೊಂಡಿರೋದನ್ನ ನಾನು ಹಾಕ್ಕೊಂಡಿದ್ದೀನಿ.
ಬಾರ, ಎತ್ಕೊಂಡ್ಬಿಡ್ತಾಳೆ.
ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ನಾನು ಟೊಮೆಟೊ ಪುದೀನ ಎರಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಮನೇಲೇ ಮಾಡ್ಕೊಂಡಿರೋವಂಥ ಪಲಾವ್ ಪೌಡ್ರು ಹಾಕ್ಕೊಂಡಿದ್ದೀನಿ.
ನಿಮ್ ಮಗ್ಳಿಗಾದ್ರೂ ತೊಳಿತೀಯ ಅಲ್ವಾ ಪುಲಾವ್?
ಇದು ನಮ್ಮಮ್ಮ ಮಾಡಿ ಕೊಟ್ಟು ಕಳಿಸಿರೋದು ನನಗೆ.
ಎಲ್ಲಿಗೆ ಹೋಗ್ಬೇಕು?
ಹಾಗೆ ನಾನು ಹಚ್ಚಿಟ್ಕೊಂಡಿರುವಂಥ ತರಕಾರಿ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಹಾಗೆ ಮಸಾಲೆ ನಾನು ರುಬ್ಬಿಟ್ಕೊಂಡಿರುವಂಥದ್ದನ್ನು ಹಾಕ್ಕೊಂಡಿದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋದ್ಮೇಲೆ ನಾವು ಅದಕ್ಕೆ ನೆಕ್ಸ್ಟ್ ಇವಾಗ ನಾವು ಅದಕ್ಕೆ ನೀರು ಹಾಕ್ಕೊಳ್ಳೋಣ. ನಾನಿಲ್ಲಿ 1.75 ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿಗಿಂತ ಇನ್ನೊಂದು ಸ್ವಲ್ಪ ಕಮ್ಮಿ. ಸೊ ಅದೇ ಅಳತೆ ತಕ್ಕಂತೆ ನಾನು ಇವಾಗ ಇಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಮೆಜರ್ಮೆಂಟಲ್ಲೇ ತೊಗೋತಾ ಇದ್ದೀನಿ. ಹಾಗೆ ಈಗ ನಾನು ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ ಕಂಪ್ಲೀಟಾಗಿ. ಸೊ ಅಕ್ಕಿ ಹಾಕ್ಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಂಪ್ಲೀಟಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿದ್ಮೇಲೆ ಇಲ್ಲಿ ಸ್ವಲ್ಪ ನಾನು ಈಗ ಅರ್ಶಿನದ ಪುಡಿ ಹಾಕ್ಕೊತಾ ಇದ್ದೀನಿ.
ತಗೊಬೇಕು ಇವತ್ತು. ಇವತ್ತು ತಗೊಳಲ್ಲ ಹೂವ.
ಉಪ್ಪು ಹಾಕ್ಕೊತಾ ಇದ್ದೀನಿ, ಕಲ್ಲುಪ್ಪು. ಕಲ್ಲುಪ್ಪು ಇಲ್ಲಿ ನಾನು 1.5 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಈಗ ಅರ್ಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಸೊ ಇದು ಯಾವಾಗ ಹೆಂಗೆ ಬೇಕಾದ್ರೂ ಹಾಕೋಬೋದು. ನಾನು ಫಸ್ಟೇ ಅರ್ಶಿನದ ಪುಡಿ ಹೇಳಿದ್ದೀನಿ, it's okay. ಇಲ್ಲಿ ಲಾಸ್ಟಿಗೆ ನಾನು ಸ್ವಲ್ಪ ಕಸ್ತೂರಿ ಮೇಥಿನ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಒಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಸೊ ಮಿಕ್ಸ್ ಎಲ್ಲ ಆದಮೇಲೆ ನಾವು ಕ್ಲಿಯರಾಗಿ ಬಿಟ್ಟು ನಾನೊಂದ್ಸಲ ಟೇಸ್ಟ್ ಮಾಡಿ ನೋಡ್ತೀನಿ ಯಾವಾಗಲೂ ಮಿಕ್ಸ್ ಮಾಡಿದ್ಮೇಲೆ. ಸೊ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ, ಇಲ್ಲ ಕಮ್ಮಿ ಇದ್ದರೆ ಹಾಕ್ಕೋಬೇಕಾ ಅಂತ. ಹಾಗಾಗಿ ಇವಾಗ ನಾನು ಇದಕ್ಕೆಲ್ಲ ಮೇಲ್ಗಡೆ ಕ್ಯಾಪ್ ಕ್ಲೋಸ್ ಮಾಡಿ ಸೊ 2 ವಿಸಿಲ್ ಕೂಗ್ಸಿದ್ದೀನಿ. ಸೊ ಪಲಾವ್ ರೆಡಿಯಾಗಿದೆ, ತುಂಬ ಯಮ್ಮಿಯಾಗಿದೆ. ಸೊ ಇದಕ್ಕೆ ನಾನು ರೈತ ಮಾಡ್ಕೊಂಡಿದ್ದೀನಿ, ಸೌತೆಕಾಯಿ ಆನಿಯನ್ ಹಾಕ್ಕೊಂಡು ಇದ್ರ ಜೊತೆ ಮೊಸರು ಬಜ್ಜಿ ಹಾಕ್ಕೊಂಡು ಅದನ್ನು ಕಲಿಸ್ಕೊಂಡು ಆ ವೆದರ್ಗೆ ಬಿಸಿ ಬಿಸಿ ಮೊಸರು ಬಜ್ಜಿ, ಸಾರಿ ಬಿಸಿ ಬಿಸಿ ಪಲಾವ್ ಹಾಗೂ ಮೊಸರು ಬಜ್ಜಿ ತಿಂತಾಯಿದ್ರೆ ಸೂಪರಾಗಿತ್ತು. ಸೊ ನೀವು ಮನೇಲಿ ಒಂದ್ಸಲ ಇದನ್ನು ಟ್ರೈ ಮಾಡಿ, ತುಂಬ ಬೇಗ ಆಗುತ್ತೆ. ಆ್ಯಂಡ್ ನನಗೆ ನೀವು ಮಾಡಿದ ಪಲಾವ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಕೂಡ ಮಾಡಿ. ಹಾಗೆ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಅಂತಲೇ ನಾನು ರಿಕ್ವೆಸ್ಟ್ ಮಾಡ್ಬೋದು. ಪಲಾವ್ ಅಂತೂ ಸೂಪರಾಗಿತ್ತು. So okay, take care, bye bye.